ವಯಸ್ಸಿನಲ್ಲೇ ಮಕ್ಕಳು ಹೃದಯಾಘಾತಕ್ಕೆ ಬಲಿಯಾಗುತ್ತಿರುವ ಆತಂಕಕಾರಿ ಬೆಳವಣಿಗೆಯನ್ನು ನಾವು ಗಮನಿಸ್ತಾ ಇದ್ದೇವೆ. ಇದಕ್ಕೆ ಮೂಲ ಕಾರಣ ನಮ್ಮ ಆಹಾರ ಪದ್ಧತಿ ಎಂಬುದು ಅಷ್ಟೇ ಸತ್ಯ. ಪಿಜ್ಜಾ ಬರ್ಗರ್ನಿಂದ ಮಕ್ಕಳನ್ನು ದೂರವಿಡೋಣ, ಮಕ್ಕಳ ಆರೋಗ್ಯ ಆಯುಷ್ಯವನ್ನು ವೃದ್ಧಿಸುವುದರೊಂದಿಗೆ, ಒಂದು ಹಿರಿ ಮಾತಿನಂತೆ "ಸಹವಾಸದಂತೆ ಬುದ್ಧಿ, ಆಹಾರದಂತೆ ಲದ್ದಿ" ಮಕ್ಕಳು ದಾರಿ ತಪ್ಪುವ ಯುವ ಕಾಲಘಟ್ಟದಲ್ಲಿ ಅವರನ್ನು ಎರಡು ಕಣ್ಣಿನಿಂದ ಮಾತ್ರವಲ್ಲ ಮೂರನೇ ಕಣ್ಣಿನಿಂದ ವೀಕ್ಷಿಸುವ ಮಹತ್ತರ ಕಾರ್ಯ ಹೆತ್ತವರದ್ದಾಗಿದೆ ಎಂಬುದಾಗಿ ಶಿಕ್ಷಕಿ ಜಯಲಕ್ಷ್ಮಿ ಕಟೀಲು ಹೇಳಿದ್ದಾರೆ. ಅವರು ಪಡುಬಿದ್ರಿ ಸಹಕಾರಿ ಸಂಗಮದಲ್ಲಿ ರೋಟರಿ ಕ್ಲಬ್ ಹಾಗೂ ಇನ್ನರ್ ವೀಲ್ ಕ್ಲಬ್ ಜಂಟಿಯಾಗಿ ಆಯೋಜಿಸಿದ "ಆಟಿದ ಗಮ್ಮತ್" ಎಂಬ ನಾಮಪದದಡಿಯಲ್ಲಿ ತುಳುವ ಸಂಸ್ಕೃತಿಯ ಗತವೈಭವ ಸಾರುವ ಕಾರ್ಯಕ್ರಮವನ್ನು ವಿಭಿನ್ನ ರೀತಿಯಲ್ಲಿ ಉದ್ಘಾಟಿಸಿ ಮಾತನಾಡಿದರು. ಆಟಿ ಸಂಭ್ರಮಿಸುವ ಕಾಲವಲ್ಲ, ಕಷ್ಟದ ದಿನಗಳವು, ಹೊಟ್ಟೆಗೆ ಹಿಟ್ಟಿಲ್ಲ ಎಂಬ ಸ್ಥಿತಿ, ಆಟಿಯಲ್ಲಿ ನಮ್ಮನ್ನು ಕಾಯುವ ದೈವಗಳು ಘಟ್ಟ ಸೇರುತ್ತವೆ ಎಂಬುದು ಶುದ್ಧ ಸುಳ್ಳು. ಕಾರಣ ನಮಗೆ ತಿನ್ನಲು ಆಹಾರವಿಲ್ಲದಿರುವಾಗ ದೈವಕ್ಕೆ ಬೇಕಾದ ಆರಾಧನೆ ಮಾಡಲು ಸಾಧ್ಯವಿಲ್ಲ ಎಂಬಾಗ ಅನಿವಾರ್ಯ ಸ್ಥಿತಿಯಲ್ಲಿ ಈ ಕಥೆಯನ್ನು ಕಟ್ಟಲಾಗಿದೆ ಎಂಬುದು ನಿತ್ಯ ಸತ್ಯವೆಂದರು. ಸಭಾ ಕಾರ್ಯಕ್ರಮದ ಮೊದಲು ಇನ್ನರ್ ವೀಲ್ ಸಂಸ್ಥೆಯ ಐಎಸ್ಒ ನಮ್ರತಾ ಮಹೇಶ್ ಇವರ ಮುಂದಾಳತ್ವದಲ್ಲಿ ಸಂಸ್ಥೆಯ ಮಹಿಳೆಯರಿಗೆ ತುಳುವ ಸಿಂಗಾರಿ ಹಾಗೂ ಪುರುಷರಿಗೆ ಪೆರ್ಮೆದ ತುಳುವೆ ಎಂಬ ವಾಕ್ಯದಡಿ ತುಳು ಸಂಸ್ಕೃತಿಗಳತ್ತ ದೃಷ್ಟಿ ಬೀರುವ ಸ್ಪರ್ಧೆಯನ್ನು ನಡೆಸಿದ್ದು, ಇನ್ನರ್ ವೀಲ್ ಪರವಾಗಿ ಸುನೀತಾ ಭಕ್ತವತ್ಸಲ್ ವಿಜೇತರಾದರೆ ರೋಟರಿ ಪರವಾಗಿ ಬಿಎಸ್ ಆಚಾರ್ಯ ಪ್ರಶಸ್ತಿ ತನ್ನದಾಗಿಸಿಕೊಂಡರು.
ಐಟ್ ಬಾರಿ ಉಷ್ಣ ಅಂಚಾದ ನಮ್ಮ ದುಃಖ ಏತ್ ಯೋಚನೆ ಮಲ್ಪೆರ್ತದೆ ಐತ ಒಂಜಿ ಉಷ್ಣ ಜಾಸ್ತಿ ಅವರ ಬಲ್ಲಿ ಪಡೆದು ಅವೇನು ತಗ್ಗಾರೆಸ್ಕರ ಮೆಂತ್ಯದ ಗಂಜಿ ಬರ್ಪ ನಮ್ಮ ಮೆಂತ್ಯದ ಗಂಜಿ ಮಲ್ಪ ನಮ್ಮ ಮಾತೆಗಳ ಆಲೋಚನೆ ನಾವು ಕುಡು ಕುಡು ಬಸಳೆ ಮಲ್ಪ ಬಸಳೆ ಭಾರಿ ಕಂಪು ಮಾಡುದು ಐದು ಕುಡು ಬೆರಕೆ ಮಲ್ಪ ದುಂಬುದಗಲ ಆಹಾರ ಕ್ರಮ ಇನಿ ಎಲ್ಲಿಯ ಪ್ರಾಯಡು ಎಲ್ಲಿಯ ಪ್ರಾಯದ ಹಾರ್ಟ್ ಅಟ್ಯಾಕ್ ಆಗೋದುಂಟು. ವೈಜ್ಞಾನಿಕ ಕಾರಣ ತುಯರ್ಡ ಅವು ಪೂರ ಆಹಾರ ಪದ್ಧತಿಯಿಂದ ಬರ್ತಾ ಇದೆ. ಮಕ್ಕಳ ಇವತ್ತಿನ ಆಹಾರ ಪದ್ಧತಿಯಿಂದ ಪ್ರಾಯದಕುಲು ಅಕಲ್ನ ಆ ತಿನ್ಪಿನಂಚಿನ ಆ ಒಂದು ಆಹಾರ ಅಕಲ್ನ ಜೀವನ ಅಕಲ್ನ ಆರೋಗ್ಯ ಒರಿತೊಂದಿರು ಪನ್ಪಿನ ಒಂದು ನೆಟ್ಟು ನಮ್ಮ ತೆರೆಯೋಡು ಸಂಕ್ರಾಂತಿ ಕರ್ಪರ ಅಪ್ಪುಜಿ ಈ ಪೊರ್ತುಡು ಜೋಕ್ಲೆ ಬಂಜಿಗೆ ಕೊರ್ಪಿನ ಕಷ್ಟ. ಆ ಪೊರ್ತುಡು ಆ ಗುಂಡದ ಬಾಕಿಲ್ ಪಾಡ್ದು ಜೋಕುಲು ದೈವಲು ಓಲ್ಲ ದಾಯಿ ಇಂಚ ಮಲ್ಪ ಕಂಡ ದೈವಲು ಇತ್ತ ಇಜ್ಜಿ ಮಗ ಗಟ್ಟಗ ಪೋತೇರು ಒಂದು ಪನ್ಪಿನ ಒಂಜಿ ಒಂಜಿ ಪಾತೆರ ಪಡೆದು ಅವು ಗಟ್ಟಗ ಮಿತ್ತರ್ದಿರಂದ ಆತನು ಹೊರತು ಅವು ಗಟ್ಟಗ ಮಿತ್ತರ್ದಿ ಪೂಜೆ ಅಕುಲು ಮನೆ ಮಂಚ ಅವಡುಕ್ವೇರು ಅಂಚಿನ ಆ ಆಟಿದ ಒಂಜಿ ಕಡೆಟ್ ಒಂಜಿ ಗುರುಗ ಒಂಜಿ ಕೋಲ ಹಾಕೊಂಡು ಇತ್ತೆರ ಆಟಿದ ರಾವುಗು ಕೋಲ ಆಟಿದ ಗುಲ್ಗ ಒಂಜಿ ಕೋಲ ಬುಡ್ಡ ಪತ್ತನಾಜ ಬೊಕ್ಕ ಬೇತೆ ನಮ್ಮಂಚಿ ಕೋಲ ನೇಮ ಪುರ ಆಪಿನಂಚಿ ಪ್ರಪಂಚ ಕೆಲವು ಕಡೆಟ್ ಅಪರೂಪಡು ಅಗೇಲು ಮಲ್ಪೇರು. ನನ್ನ ಆಟಿದ ಅಮಾಸಿದಾನಿ ನನ್ನ ಆಟಿದ ಮಲ್ಪುನ ಚಿನ್ನಗೆ ಅಗೇಲು ಕರಿಕೋತಿನ ಕಲೆಗೆ ನಮ್ಮ ಅಗೇಲು ಬಲಸುವ ಆ ಅಗೇಲು ತುಳುನಾಡಿದ ತೆನಸು ಪೂರ ಬಲಸುವ. ನಮ್ಮ ದಾಯೆ ಆಟಿಡೇ ಪತ್ತರಂಡೆ ತಿನ್ಪಿನಿ ಏನು ಪೂರ ಪತ್ತರಂಡೆ ಮಲ್ದಾರೆ ಇನಿಕಂದತ್ತೆ ಅಪ್ಪ ನಿಂಚ ದೇವತೆರೆ ಕಂತದಿ ದೊಡ್ಡ ಪತ್ರ ಕೆಲವರು ಮಲ್ಪೊಡು ಆಟಿಡಲ್ ಮಲ್ಪೊಡುಗೆ ಮಲ್ಪೊಡುಗೆ ಮಲ್ಪೊಡುಂದುಂಡು ಬರಿ ಬರ್ಪಿನ ವಾರ ಮಲ್ಪೊಡು ಎಲ್ಲ ಒಂಜಿ ನಿಚ್ಚೆ ಉಂಡು, ಎಲ್ಲ ಒಂಜಿ ಆಟಿದ ಕೂಟ ಉಂಡು, ಮಲ್ಪೊಡುಂದುಂಡು ಒಂದು ಪಡೆದು ಪೋಯಿ ನಲ್ಲೇ ತಿಂತೀನಿ ಹೊರತು ದಾನ ಮಲ್ದಿನ ಮಣ್ಣು ಬುಲೆಯಿನಂಚಿನ ಗಿಡ ಮರ ದೈಕುಲು ಪೂರ ಸತ್ವಶಾಲಿ ಆದಪ್ಪುಡು. ಆ ತೇವುಡು ಒಂಜಿ ಸೊತ್ತೊಪ್ಪುಡು, ಆ ತಜಂಕುಡು ಒಂಜಿ ಸೊತ್ತೊಪ್ಪುಡು, ತಿಮರೆ ಓ ಮಾತ ಉಂಡ ಅವು ಮಾತ ಸೊತ್ತುಡು ಒಂಜಾತು ಮಣ್ಣದ ಶಕ್ತಿ ಉಪ್ಪುಡು. ಅಂಚಾದ ಈ ಪೊರ್ತುಡು ತೇವು ಕೆಮ್ಮುಜಿ ಐಟ್ ಸತ್ವ ಜಾಸ್ತಿ ಉಂಡು. ಬಂಜಿದ ನಂಜಿ ಹೊರ ಕರವಡು, ಬಂಜಿಡಿತ್ತಿನ ತರೆಗುಜಲ ಕರದು ಪೋಡು ಪನ್ಪಿನ ದಿಟ್ಟಿಡು ನಮ ಆ ಒಂಜಿ ತೇವುದ ವರ್ಷ ಇಡೀ ಮಲ್ಪೆರ್ ಬೇತೆ ಬೇತೆ ನಮೂನೆಡು. ಅಂಡ ಆ ಆಟಿ ತಿಂಗಳು ಅತ್ತಂಡ ಈ ಬರ್ಸದ ಪೊರ್ತುಡು ಕೊಡಿನ ತೇವುಡು ಸತ್ವ ಜಾಸ್ತಿ. ಅಂಚ.
ಸಭಾ ಕಾರ್ಯಕ್ರಮದಲ್ಲಿ ಆಟಿ ತಿಂಗಳ ಮಹತ್ವದ ಬಗ್ಗೆ ತಿಳಿಸಿದ ಶಿಕ್ಷಕಿ ಜಯಲಕ್ಷ್ಮಿ ಕಟೀಲು, ಕೃಷಿಕ ಶ್ರೀಕಾಂತ್ ಆಚಾರ್ಯ, ನಾಟಿ ವೈದ್ಯೆ ಸುನಂದ ಡಿ ಸಾಲಿಯನ್, ಗ್ರಾಮ ದೇಗುಲದಲ್ಲಿ ಚಾಕಿರಿ ನಡೆಸುತ್ತಿರುವ ಸುಶೀಲಾ ದೇವಾಡಿಗ ಇವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಆ ಬಳಿಕ ಮಾತೃ ಸಂಸ್ಥೆಯ ಸದಸ್ಯರಿಂದ ನೃತ್ಯ ಕಾರ್ಯಕ್ರಮ ನಡೆಯಿತು.
ಆಟಿಡು ದೇವೆನ ಪಾಡಿದ ಕುಡಿದು ಊರಿಡಿ ತಿರುಪನ ಕಳಿಂಜ. ತುಳುವೆರೆ ಊರುದ ಮಾರಿನ ಗಿಡತದೆ ಪಾಡಿದ ಮದ್ದು ಕೊರು ಕಳಿಂಜ. ಮಾಯದರ ಸುಮಗೆ ಮಾಯುಡು ಮುಟ್ಟಿ ಪತ್ತಿ ಕಾಲುಡು ಪದಿನಜಿ ಪ್ರಾಯುಡು ಮಾರಿಗೆ ದಾನೆಯೊಡು ಕಳಿಂಜ, ಮೀರಿಗೆ ದಾನೆಯೊಡು ಕಳಿಂಜ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ರೋಟರಿ ಅಧ್ಯಕ್ಷ ಸುನೀಲ್ ಕುಮಾರ್ ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಇನ್ನರ್ ವೀಲ್ ಅಧ್ಯಕ್ಷೆ ಸ್ನೇಹ ಪ್ರವೀಣ್, ವೈ ಸುಧೀರ್ ಕುಮಾರ್, ವೈ ದೀಪಕ್ ಕುಮಾರ್, ರೋಟರಿ ಕಾರ್ಯದರ್ಶಿ ಪವನ್ ಸಾಲಿಯನ್, ಇನ್ನರ್ ವೀಲ್ ಕಾರ್ಯದರ್ಶಿ ಸುನಂದಾ ಸಾಲಿಯನ್, ಕಾರ್ಯಕ್ರಮದ ನಿರ್ದೇಶಕರಾದ ಸುಚರಿತಾ ಅಂಚನ್, ಬಿಎಸ್ ಆಚಾರ್ಯ ಹಾಗೂ ಕಾರ್ತಿಕ್ ಕರ್ಕೇರ ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನು ಸಂತೋಷ್ ನಂಬಿಯಾರ್ ನಿರ್ವಹಿಸಿದ್ದರು. ಅಂತಿಮವಾಗಿ ಸಂಸ್ಥೆಯ ಸದಸ್ಯರೇ ತಯಾರಿಸಿ ತಂದಿದ್ದ ಹತ್ತಾರು ಬಗೆಯ ಆಟಿ ಕ್ಯಾದಗಳನ್ನು ನೂರಾರು ಮಂದಿ ಸವಿದರು.
ಅನುಭವದ ಪಾತ್ರದ ಒಟ್ಟು ಒಂಜಾತ್ ಪ್ರಶ್ನೆ ಚಿಂತನೆ ನಮ್ಮ ಉತ್ತರ ಮಾತ ಕೇನೊಂದುಲ್ಲ.